ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆ ಬೇಗ ಬೇಗ ಬ್ರೇಕ್ಫಾಸ್ಟಿನ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಈಗ ಒಂದಿಷ್ಟು ಬೇರೆ ಬೇರೆ ಕೆಲಸಗಳಿದ್ವು. ಅದಕ್ಕೋಸ್ಕರ ಈಗ ನೋಡಿ, ಈಗ ಆಯಿಯವರು ಎಲ್ಲ ಮಸಾಲೆ ಎಲ್ಲ ಹುರಿದಿಟ್ಟಿದ್ದಾರೆ. ಹಾಗೆ ನೋಡಿ, ಇದು ಕೊಬ್ಬರಿ, ಒಣ ಕೊಬ್ಬರಿನ ತುರಿದ್ಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಹಾಗೆ ಮಸಾಲಕ್ಕೆ ಇದಕ್ಕೆ ಉದ್ದಿನಬೇಳೆ ಮತ್ತು ಸಾಸಿವೆ, ಜೀರಿಗೆ, ಮೆಂತೆ, ಪುಟಾಣಿ, ಒಣ ಮೆಣಸು, ಕರ್ಬೇವಿನ ಸೊಪ್ಪು ಇದೆಲ್ಲ ಹಾಕಿ ಹುರ್ಕೊಂಡು ರೆಡಿ ಮಾಡ್ಕೊಂಡಿದ್ದಾರೆ. ಆಯಿಯವರು ತುಂಬ ಚೆನ್ನಾಗಿ ಮಾಡ್ತಾರೆ ಈ ಕೊಬ್ಬರಿ ಚಟ್ನಿ ಪುಡಿನ. ಸೊ ಫಸ್ಟ್ ಒಂದು ಸಾರಿ ಮಿಕ್ಸರ್ ಜಾರ್ಗೆ ಎಲ್ಲ ಮೆಣಸು ಮತ್ತು ಕರ್ಬೇವಿನ ಸೊಪ್ಪು ಅದೆಲ್ಲ ಹಾಕಿ ಈಗ ಮಿಕ್ಸಿಗೆ ಹಾಕ್ಕೊಂಡಿದ್ದಾರೆ. ಆಮೇಲೆ ಅದು ಪುಟಾಣಿ ಎಲ್ಲ ಏನಿದೆ ಅಲ್ವಾ, ಅದನ್ನು ಮಿಕ್ಸರ್ಗೆ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಇದನ್ನು ಕೂಡ ಈಗ ನೈಸಾಗಿ ರುಬ್ಕೊಳ್ತಾ ಇದ್ದಾರೆ. ಸೊ ಆಮೇಲೆ ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡು ಈ ಕೊಬ್ಬರಿ ಜೊತೆ ಮಿಕ್ಸ್ ಮಾಡಿ ಒಂದು ಬೆಸ್ಟ್ ಕೊಬ್ಬರಿ ಚಟ್ನಿ ಪುಡಿನ ಮಾಡಿದ್ದಾರೆ. ಹಾಗೆ ನೋಡಿ, ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇತ್ತು. ಆಲ್ಮೋಸ್ಟ್ ಈಗ ಡೈಲಿ ಮಳೆ ಬರ್ತಾ ಇದೆ ಫ್ರೆಂಡ್ಸ್. ಮತ್ತು ಹಾಗೆ ನೋಡಿ, ಒಂದು ಸ್ವಲ್ಪ ಹೊತ್ತಿಗೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ಹೊರಗಡೆ ಮಳೆ ಬಂದ ತಕ್ಷಣ ಈ ಮಕ್ಕಳು ಏನಾದರೂ ಬಿಸಿ ಬಿಸಿಯಾಗಿ ತಿಂಡಿ ಮಾಡು ಹೇಳ್ಕೊಂಡಿರ್ತಾರೆ. ನಾನೇನು ಮಾಡಲ್ಲ ಇವತ್ತು ಅಂತ ಹೇಳ್ತಾ ಇದ್ದೆ. ಸೊ ನೋಡಿ, ಮಕ್ಕಳೇ ಈಗ ಬಂದುಬಿಟ್ಟು ಈಗ ಸೃಜನ್ ಎಲ್ಲ ಫಿಂಗರ್ ಚಿಪ್ಸ್ಗೆ ಹೇಳ್ಕೊಂಡು ಎಲ್ಲ ಕಟ್ ಮಾಡ್ಕೊಂಡಿದ್ದಾನೆ. ಹಾಗೆ ಈಗ ನೋಡಿ, ಅಲ್ಲಿ ಕರಿತಾ ಇದ್ದಾನೆ ಅವನು. ಅದೆಲ್ಲ ಆಲ್ಮೋಸ್ಟ್ ಅವನಿಗೆ ಆಲೂ ಟಿಕ್ಕಿ ಮಾಡೋದು, ಫಿಂಗರ್ ಚಿಪ್ಸ್ ಮಾಡೋದು ಇದೆಲ್ಲ ಅವನಿಗೆ ಗೊತ್ತು. ಸೊ ಈಗ ನೋಡಿ, ಎಣ್ಣೆಗೆ ಹಾಕ್ಬಿಟ್ಟು ಈಗ ಫ್ರೈ ಮಾಡ್ತಾ ಇದ್ದಾನೆ.
ಅಲ್ಲ, ಹಂಗ ಮಾಡ್ರೆ ಅದು ಕ್ರಿಸ್ಪಿ ಆಗ್ತಡಮ್ಮ, ಹಂಗೆ ಮಾಡೋಣ ನೋಡು. ಒಂದ್ ನಿಮಿಷ ಶಾಲೋ ಫ್ರೈ ಮಾಡ್ಕೊಳ್ಳೋ. ತೆಗಿ ಪಟ್ಟವ. ಇದೆ ಅಂತ ಕೋಲ ಸಕ್ಸಸ್ ಆಗ್ತಾಳ ಅನ್ಸ್ತಿದ್ದಲ್ಲ. ಇದು ಸ್ವಲ್ಪ ಚಲೋ ಬರ್ತಾ ಇದ್ದಪ್ಪ.
ಉಳಿದಿದ್ದು ಹಾಕಿ ಈಗ.
ತಿನ್ನೋಡು ಅಜ್ಜಿ, ಸೂಪರ್ ಅಜ್ಜಿ ನೋಡು. ಹೌದಾ?
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಸೃಜನ್ ಹೇಗೆ ಫಿಂಗರ್ ಚಿಪ್ಸ್ ಮಾಡಿದಾನೆ ಹೇಳ್ಕೊಂಡು. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇವತ್ತು ನಾನು ಬನ್ಸ್ ಮಾಡೋಣ ಅಂತ ಅಂದ್ಕೊಂಡೆ. ರೆಡಿಮೇಡ್ ಹಿಟ್ಟಿತ್ತು ನನ್ನ ಹತ್ರ ಬನ್ಸ್ದು. ಸೊ ಇನ್ನೂ ನಾನು ರೆಡಿಮೇಡ್ ಹಿಟ್ಟಿಂದ ಮಾಡಿಲ್ಲ ಯಾವತ್ತೂ ಬನ್ಸನ್ನು, ಬಟ್ ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಅದಕ್ಕೋಸ್ಕರ ನಿಮಗೂ ತೋರಿಸ್ಕೊಡ್ತಾ ಇದ್ದೀನಿ. ಇದು ಯಾವುದೇ ಪ್ರಮೋಷನ್ ವೀಡಿಯೋ ಅಲ್ಲ.
ಹಾಗೆ ಮಾನ್ಸಿ ಹೇಳ್ಕೊಂಡು ಅದು ಈ ಬನ್ಸ್ ಹಿಟ್ಟಿನ ಹೆಸರು. ಅದಕ್ಕೆ ಒಂದೆರಡು ಚಮಚ ಆಗುವಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ ಮತ್ತು ಒಂದು ಬೌಲ್ ಆಗುವಷ್ಟು ಮೊಸರನ್ನು ಹಾಕ್ಕೊಂಡಿದ್ದೀನಿ. ಈಗ ಈ ಬನ್ಸ್ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಳೋದು. ರೆಡಿ ಇರುತ್ತೆ ಅದು. ಬಾಳೆಕಾಯಿ ಪೌಡ್ರು ಮತ್ತು ಮೈದಾ, ಇದು ಸೋಡಾ, ಉಪ್ಪು ಎಲ್ಲ ಹಾಕ್ಕೊಂಡು ರೆಡಿ ಇರುತ್ತೆ. ಜಸ್ಟ್ ನಾವು ಈ ರೀತಿ ಕಲಿಸ್ಕೊಂಡ್ರೆ ಆಯಿತು, ರೆಡಿಮೇಡ್ ಹಿಟ್ಟೋದು. ಚೆನ್ನಾಗಿ ಈ ರೀತಿ ಕಲಿಸ್ಕೊಳ್ಬೇಕು. ಮೊಸರಲ್ಲಿ ಕಲಸಿ ಆದಮೇಲೆ ನಿಮಗೆ ಇನ್ನೂ ಒಂದು ಸ್ವಲ್ಪ ನೀರು ಬೇಕಾಗತ್ತೆ ಅಂತ ಆದರೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಬೋದು. ಫುಲ್ ಏನು ಮೊಸರನ್ನೇ ಹಾಕ್ಬೇಕಂತಿಲ್ಲ. ಈಗಾಗಲೇ ನಾನು ಕೂಡ ಮಂಗಳೂರು ಬನ್ಸನ್ನು ನಾವೇ ಹಿಟ್ಟನ್ನು ಹೇಗೆ ರೆಡಿ ಮಾಡ್ಕೊಳ್ಬೇಕು ಮತ್ತು ಹೇಗೆ ಬನ್ಸ್ ಮಾಡಬೇಕು ಹೇಳೋದನ್ನು ಕೂಡ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ನಾನು ಡಿಸ್ಕ್ರಿಪ್ಷನ್ನಲ್ಲಿ ಆ ಲಿಂಕನ್ನು ಹಾಕಿರ್ತೀನಿ, ಅದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಈ ರೀತಿ ಮೆಲ್ದು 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 ಕಲಸಿ ರೆಡಿ ಮಾಡ್ಕೊಳ್ಬೇಕು. ಅಟ್ಲೀಸ್ಟ್ ನೀವು ಒಂದು ಟೂ ಅವರ್ಸ್ ಆದರೂ ಇಟ್ಟರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವು ರಾತ್ರಿ ಮಾಡ್ತೀರಿ ಅಂತಾದರೆ ಬೆಳಗ್ಗೆನೇ ಕಲಸಿಟ್ಕೊಂಡ್ರು ಚೆನ್ನಾಗಾಗುತ್ತೆ. ಆ್ಯಕ್ಚುಲಿ ನಾನು ಬೆಳಗ್ಗೆ ಅದೇ ಮಸಾಲ ಪುಡಿ ಎಲ್ಲ ಮಾಡಿದ್ವಿ ಅಲ್ವಾ, ಸೊ ಅದಾದ ತಕ್ಷಣ ನಾನು ಕಲಸಿಟ್ಕೊಂಡಿದ್ದೆ. ಒಂದೂವರೆ ಅಷ್ಟೊತ್ತಿಗೆ ಊಟಕ್ಕೆ ಸರಿ ಹೋಗುತ್ತೆ. ಒಂದೆರಡು ಮೂರು ಗಂಟೆಗಳ ಕಾಲ ಇದನ್ನು ನೆನೆಯೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಆಮೇಲೆ ನೋಡಿ ಪುನಃ ಈಗ ನಾನು ಅದನ್ನು ಲಟ್ಸ್ಕೊಳ್ಳೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕೌಂಟರ್ ಟಾಪ್ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಂಡಿದ್ದೀನಿ ಮತ್ತು ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟನ್ನೇ ತೊಗೊಂಡು ಈಗ ನಾನು ಇದನ್ನು ಲಟ್ಸ್ಕೊಳ್ತೀನಿ. ಹಿಟ್ಟಿಗೆ ಕ್ರ್ಯಾಕ್ ಇರಬಾರ್ದು, ಆವಾಗ ಏನಾಗುತ್ತೆ ನಾವು ಕರಿವಾಗ ಅದು ಒಡೆದೋಗ್ಬಿಡುತ್ತೆ. ಸೊ ಆಮೇಲೆ ಫುಲ್ ಉಬ್ಕೊಂಡು ಬರಲ್ಲ. ಬಟ್ ಈ ರೀತಿ ನೀವು ಸ್ವಲ್ಪ ದಪ್ಪ ದಪ್ಪವಾಗಿ ಲಟ್ಸ್ಕೊಂಡ್ರೆ ಬನ್ಸು ತುಂಬ ಲೇಯರ್ ಲೇಯರ್ ಆಗಿ ಬರುತ್ತೆ. ನೋಡ್ಬೋದು, ಇವತ್ತು ನೀವು ತೋರಿಸ್ಕೊಡ್ತೀನಿ ನಾನು ಹೇಗೆ ಬಂದಿತ್ತು ಏನು ಹೇಳೋದನ್ನು. ಈಗ ನೋಡಿ ಇಷ್ಟು ದಪ್ಪವಾಗಿ ನಾನು ಲಟ್ಸಿ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಸಾರಿ ಒಂದು ಐದಾರನ್ನು ಲಟ್ಸ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಿಂಗೆ ಸವರಿಟ್ಕೊಂಡ್ರೆ ಏನು ಒಂದಕ್ಕೊಂದು ಅಂಟಲ್ಲ. ಈ ರೀತಿ ಪ್ರತಿ ಉಂಡೆನೂ ಸ್ವಲ್ಪ ಎಣ್ಣೆ ಹಚ್ಚಿ ಇದು ಮಾಡಿ ಲಟ್ಸ್ಕೊಂಡು ತೆಗೆದಿಟ್ಕೊಳ್ಳಿ.
ಮತ್ತು ಆಗಲೇ ನಾನೀಗ ಎಣ್ಣೆನ ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೆ. ಈಗ ನೋಡಿ ಬನ್ಸನ್ನು ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಇದು ಉಬ್ಕೊಂಡು ಬರುತ್ತೆ. ತುಂಬ ದೊಡ್ಡದು ಬೇಕಾದ್ರೂ ನೀವು ಮಾಡ್ಕೊಳ್ಬೋದು, ಬಟ್ ಪುಟ್ ಪುಟ್ಟದಾಗಿದ್ರೂ ಅದು ಬೇಗ ಬೇಯುತ್ತೆ ಹೇಳ್ಕೊಂಡು ನಾನು ಈ ರೀತಿ ನೋಡಿ ಒಂದು ಬೇಯ್ತಾ ಇರುವಾಗಲೇ ಮತ್ತೊಂದು ಕೂಡ ಹಾಕ್ಕೊಳ್ಬೋದು. ಚೆನ್ನಾಗಿ ಉಬ್ಬಿಕೊಂಡು ಒಳಗೆ ಲೇಯರ್ ಲೇಯರ್ ಆಗಿ ಬರುತ್ತೆ. ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಯಾರಾದರೂ ನಮಗೆ ಗೆಸ್ಟ್ ಬರ್ತಾರೆ ಅಂತ ಆದಾಗೆಲ್ಲ ನೋಡಿ ಈ ಹಿಟ್ಟನ್ನು ನಾವು ಇಟ್ಕೊಂಡ್ರೆ ದಿಢೀರಾಗಿ ಮಾಡ್ಬೋದು ಅಲ್ವಾ. ಸೊ ತುಂಬ ಚೆನ್ನಾಗಾಗತ್ತೆ. ಕಲರ್ ಅಂತೂ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗಿ ಬಂದಿತ್ತು. ಮತ್ತು ಲೇಯರು ಅಷ್ಟೇ ನಾನು ಹೇಗಿತ್ತು ಹೇಳೋದನ್ನು ತೋರಿಸ್ಕೊಡ್ತೀನಿ. ಹಾಗೆ ಇದಕ್ಕೆ ನಾನು ಒಂದು ಒಳ್ಳೆ ಕಾಂಬಿನೇಷನ್ ಆಲೂಗಡ್ಡೆ ಬಾಜಿನ ಮಾಡಿದ್ದೆ. ಅಂದರೆ ಆಲೂಗಡ್ಡೆದು ರಸಬಾಜಿ ಅಂತ ನಾವು ಮಾಡ್ತೀವಿ, ಅದನ್ನು ಮಾಡಿದ್ದೆ. ತುಂಬ ಚೆನ್ನಾಗಿತ್ತು.
ಮತ್ತು ನೋಡಿ ಈಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಇದನ್ನು ಕಟ್ ಮಾಡಿಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ದಪ್ಪ ದಪ್ಪವಾಗಿ. ನಾವು ಹೋಟೆಲಲ್ಲಿ ತೊಗೊಳ್ಳೋದು ಕೂಡ ಇದೇ ರೀತಿ ಇರುತ್ತೆ, ಬನ್ಸು ದಪ್ಪವಾಗಿರುತ್ತೆ. ಬಟ್ ಸೈಜ್ ಮಾತ್ರ ಇನ್ನೂ ದೊಡ್ಡ ದೊಡ್ಡದು ಮಾಡಿರ್ತಾರೆ, ಯಾಕಂದರೆ ಅವ್ರ ಬಂಡಿ ದೊಡ್ಡದು ಇರುತ್ತೆ ಅಲ್ವಾ. ಸೊ ಅದು ಫುಲ್ ಮುಳುಗುವಷ್ಟು ಎಣ್ಣೆ ಹಾಕ್ಕೊಳ್ಬೇಕಾಗತ್ತೆ. ನಾವು ಈ ರೀತಿ ಪುಟ್ ಪುಟ್ಟದ್ದು ಮಾಡಿದ್ರೆ ಕಡಿಮೆ ಎಣ್ಣೆ ಸಾಕಾಗತ್ತೆ. ನೋಡಿದ್ರಿ ಅಲ್ವಾ ಎಷ್ಟು ಒಳಗಡೆ ಪದ್ರ ಪದ್ರ ಪದರಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿತ್ತು ಬನ್ಸು. ಖಂಡಿತ ನೀವು ಒಮ್ಮೆ ಈ ಹಿಟ್ಟೇನಾದರೂ ಸಿಕ್ಕಿದ್ರೆ, ಅಂದರೆ ರೆಡಿಮೇಡ್ ಬನ್ಸ್ ಹಿಟ್ಟು ಸಿಕ್ಕಿದ್ರೆ ಕೂಡ ಮಾಡಿ. ಹಾಗೆ ಒಳ್ಳೆ ನಾವು ಮನೇಲೇ ಕೂಡ ಇದೇ ರೀತಿ ಮಾಡ್ಕೊಳ್ಬೋದು. ನಾನು ಡಿಸ್ಕ್ರಿಪ್ಷನ್ನಲ್ಲಿ ಆ ಲಿಂಕನ್ನು ಹಾಕಿರ್ತೀನಿ. ಮತ್ತು ನೋಡಿ, ಒಂದು ನಾನು ಲಾಸ್ಟ್ ಟೈಮ್ ಬೆಂಗಳೂರಿಗೆ ಹೋದಾಗ ಓವನ್ನಲ್ಲಿ ಇಡುವಂತಹ ಪಾತ್ರೆಗಳನ್ನು ಒಂದಿಷ್ಟು ತೊಗೊಂಡು ಬಂದ್ಕೊಂಡಿದ್ದೆ. ಸೊ ಅದನ್ನು ಇವತ್ತು ನಾನು ಓಪನ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ನಂದು ಒಂದೆರಡು ಮೊದಲಿರುವಂಥದ್ದು ಹಾಳಾಗಿತ್ತು. ಸೊ ಅದಕ್ಕೋಸ್ಕರ ಇವತ್ತು ನಾನು ಇದನ್ನು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ನಾಲ್ಕು ಬೌಲ್ ಇದೆ, ಒಂದರೊಳಗಡೆ ಒಂದು ಈ ರೀತಿ ನೋಡಿ ಚಿಕ್ಕದ್ರಿಂದ ದೊಡ್ಡದ್ರವರೆಗಿದೆ. ನಮಗೆ ಏನಾದರೂ ಓವನ್ನಲ್ಲಿ ಇಟ್ಟು ಬಿಸಿ ಮಾಡ್ಕೊಳ್ಳೋದಕ್ಕೆ ಎಲ್ಲ ತುಂಬ ಚೆನ್ನಾಗಾಗತ್ತೆ. ಯಾಕೆಂದರೆ ಕೆಲವೊಂದು ಸರಿ ಒಂದು ಸ್ವಲ್ಪನೇ ಅನ್ನ ಮಿಕ್ಕಿರುತ್ತೆ, ನಾವು ರಾತ್ರಿ ಊಟ ಮಾಡುವಾಗ ಬಿಸಿ ಮಾಡ್ಕೊಳ್ಳೋದಕ್ಕೆ ಪುನಃ ಕುಕ್ಕರೆಲ್ಲ ಇಡಬೇಕಾಗತ್ತೆ. ಅದಕ್ಕಿಂತ ನಾವು ಈ ರೀತಿ ಬೌಲಲ್ಲಿ ಹಾಕಿ ಓವನ್ಗೆ ಹಾಕ್ಬಿಟ್ರೆ ವಿದಿನ್ ತರ್ಟಿ ಸೆಕೆಂಡ್ಸಲ್ಲಿ ನೋಡಿ ಬಿಸಿ ಬಿಸಿಯಾಗಿರುವಂಥ ಅನ್ನ ರೆಡಿ ಆಗುತ್ತೆ. ಸೊ ಈ ರೀತಿ ಬಿಸಿ ಮಾಡ್ಕೊಳ್ಳೋದಕ್ಕೆಲ್ಲ ಈ ಬೌಲು ತುಂಬ ಚೆನ್ನಾಗಾಗತ್ತೆ. ನೋಡಿದ್ರಿ ಅಲ್ವಾ, ನೋಡಿ ಎಷ್ಟು ಬಿಸಿ ಬಿಸಿಯಾಗಿದೆ ರೈಸು. ತುಂಬ ಯೂಸ್ ಆಗುತ್ತೆ ಈ ರೀತಿ ಬಾಕ್ಸ್ಗಳು. ಹಾಗೆ ಸೃಜನ್ನು ಇವತ್ತು ನೋಡಿ ರಾಮಂದು ಡ್ರಾಯಿಂಗನ್ನು ಮಾಡ್ತಾ ಇದ್ದಾನೆ, ರಾಮ ಮತ್ತು ಹನುಮಂತ. ಆ್ಯಕ್ಚುಲಿ ರಾಮನವಮಿ ದಿ ಹಿಂದಿನ ದಿನ ಅವನು ಇದನ್ನು ಮಾಡಿದ್ದು ಬಿಡಿಸಿದ್ದ. ಆ್ಯಕ್ಚುಲಿ ಅದು ಏನು ಇಶ್ಯೂ ಆಯಿತು ಅಂತ ಗೊತ್ತಿಲ್ಲ, ಎಷ್ಟು ಮಾಡಿದ್ರೂ ಅಪ್ಲೋಡ್ ಆಗಿಲ್ಲ. ಸೊ ಅದಕ್ಕೋಸ್ಕರ ಅವನು ಅವತ್ತು ಹಾಕಿಲ್ಲ ಅದನ್ನು. ಮತ್ತು ಅವಂದು ಚಾನಲ್ ಇದೆ, ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ, ಸ್ರೂ ಆರ್ಟ್ಸ್ ಅಂತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅವನಿಗೆ ಕೂಡ ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, thank you for watching.